ಇವಾಗ ಇಲ್ಲಿನ ಥಾಯ್ಲ್ಯಾಂಡ್ನ ಬ್ಯಾಂಕಾಕ್ನ ವೋಲ್ವೋ ಬಸ್ಸು, ನಮ್ಮಿನ ಹೆಂಗೆ ವೋಲ್ವೋ ಬಸ್ಸು, ಇಲ್ಲಿನ ಗೌರ್ಮೆಂಟ್ ಬಸ್ ಸಿಕ್ಕಿದ್ದೀವಿ. ಸೊ ನಮ್ಗೆ ಆಲ್ಮೋಸ್ಟ್ ಇಲ್ಲಿಂದ ನಮಗೆ ಟೂ ಕಿಲೋಮೀಟರ್ಸ್ ಡಿಸ್ಟೆನ್ಸ್ಗೆ ನಮ್ಗೆ ಹದಿನೈದು ಬಾಟ್ ಖರ್ಚಾಗಿದೆ ಒಬ್ಬರಿಗೆ. ಸೊ ನಾವು ನಾಲ್ಕು ಜನ ಇದ್ದೀವಿ. ಸೊ ಒಬ್ರಿಗೆ ಹದಿನೈದು ಬಾಟ್ ಖರ್ಚಾಗಿದೆ. ಬಟ್ ಸಖತ್ ಕಂಫರ್ಟಬಲ್ ಆಗಿದೆ ಇದು ಬಸ್ಸು ಅಲ್ವಾ. ಈಗ ಬಸ್ಸಿಂದ ಎಕ್ಸಿಟ್ ಆದ್ರಿ. ಸೊ ಇಲ್ಲಿ ಮುಂದೆ ನಾನಾ ಪ್ಲಾಜಾಗೆ ಹೋಗ್ಬೇಕು ಅಂತ ಇವಾಗ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಅಲ್ಲೆಲ್ಲ ವಿಡಿಯೋ ಮಾಡಲ್ಲ ನಾನು, ಬಟ್ ಸುಮ್ಮನೆ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಸೊ ಗೈಸ್, ನಾವಿವಾಗ ಟುಕ್ ಟುಕಲ್ಲಿ ಫಸ್ಟ್ ಟೈಮ್ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಂತ ಇದ್ದೀವಿ. ಸೊ ಟುಕ್ ಟುಕಲ್ಲಿ ಹೋಗ್ತಾ ಇದೀವಿ ಫಸ್ಟ್ ಟೈಮು ಟುಕ್ ಟುಕ್. So ಇದು ಗೈಸ್, ಇದು ಟುಕ್ ಟುಕ್, ಇದು ಫಸ್ಟ್ ಟೈಮ್ ಹೋಗ್ತಾ ಇದೀವಿ. ಮಸ್ತ್ ಮಜಾ ಬರ್ತಾ ಇದೆ ಟುಕ್ ಟುಕ್ ಅಲ್ಲಿ. ಎಸ್, ಟುಕ್ ಟುಕ್ ಒಳ್ಳೆ ಮಜಾ ಕೊಡ್ತಾ ಇದೆ ಇವತ್ತು. ನಾವ್ ಇಷ್ಟು ಜನ ಆರಾಮ್ಸೆ ಹೋಗ್ತಾ ಇದೀವಿ. ಮಸ್ತ್ ಗೈಸ್. ಗೈಸ್ ಇದ್ರಲ್ಲಿ ಮಲ್ಕೊಂಡು ಹೋಗ್ಬೋದು. ಏನ್ ಹೇಳ್ರಿ ನೋಡಿ, ಮಲ್ಕೊಂಡು ಹೋಗ್ಬೋದು ಟುಕ್ ಟುಕ್ ಅಲ್ಲಿ. ಸೊ guys, ಇವಾಗ ಯಾವನ್ನ ಒಬ್ಬನ ಎತ್ಕೊಬಿಟ್ಟಿದೀವಿ.
นี่ นี่ได้ คางนะวัดวัดพระแก้วมอง ทางทางท่านี่เด้ ทาง
full tension ಆಗ್ತೈತೆ. ಅವ್ನ್ ಬೇರೆ ಕುಡ್ದ್ಬಿಟ್ಟವನೆ ಹೆಂಗ್. ನಾವು ಕ್ಯಾಬಲ್ಲಿ ಬಂದ್ರೆ ಫುಲ್ಲು ನೈಟ್ ಹನ್ನೊಂದು ಗಂಟೆ ಆಗಿದೆ. ಫುಲ್ಲು ನಶೆಯಲ್ಲಿ ಅವನೇ ಒಬ್ಬ. ಚೆನ್ನಾಗಿ ಇಲ್ಲೀಗಲ್ ಬೇರೆ ಗಾಂಜಾ ಅದು. ಫುಲ್ಲು ಭಯ ಎಕ್ಸ್ದೆ ಎಕ್ಸ್ದೆ ನಮಗೆ ನಾಲ್ಕು ಜನಕ್ಕೂ ಫುಲ್ ಬೈಕ್ ಬಂದ್ಬಿಟ್ಟಿತ್ತು.
The next day.
So ಇವತ್ತು ನಮ್ಮ ಥಾಯ್ಲ್ಯಾಂಡ್ನ ನಾಲ್ಕನೇ ದಿನ ಮತ್ತು ಬ್ಯಾಂಕಾಕ್ನ ಎರಡನೇ ದಿನ ಇವತ್ತು ಆ್ಯಕ್ಚುಲಿ ಸ್ನೇಹಿತರೆ. ಸೊ ವಿಚಾರ ಏನಂದರೆ, ಇವತ್ತು ನಾವು ಬ್ಯಾಂಕಾಕ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಿನ್ನೆ ನೈಟ್ ಒಂದು ಸ್ವಲ್ಪ ಮಾಡಿದ್ವಿ, ಒಂದು ಎರಡು ಮೂರು ಜಾಗ. ಮತ್ತು ಇವತ್ತು ಏನು ಇವತ್ತು ಬೆಳಗ್ಗೆ ದೊಡ್ಡ ದೊಡ್ಡ ಪ್ಲೇಸಸ್ಗೆ ಹೋಗ್ಬೇಕಂತ ಇದ್ದೀವಿ. ಆಮೇಲೆ ಡಿನ್ನರ್ ಕ್ಯೂರ್ಸ್ಗೂ ಪ್ಲ್ಯಾನ್ ಮಾಡಿದ್ದೀವಿ ಟಿಕೆಟ್. ಸೊ ಗೈಸ್, ಇದು ಇವತ್ತಿನ ಪ್ಲ್ಯಾನ್ ನಮ್ಮದು. ಸೊ ನಾವು ಇಲ್ಲಿದ್ದೀವಿ. ಸೊ ಇಲ್ಲಿಂದ ಇಲ್ಲಿಗೆ ಕ್ಯಾಬಲ್ಲಿ ಹೋಗ್ಬೇಕಂತ. ಸೊ ಇಲ್ಲಿಂದ ಕ್ಯಾ ಇಲ್ಲಿಂದ ನಮಗೆ ಒಂದು ಬೋಟ್ ಕೊಡ್ತಾರೆ, ಸ್ಪೀಡ್ ಬೋಟು. ಸೊ ಅಲ್ಲಿಂದ ನೋಡ್ರಿ, ಇದು ಮ್ಯಾಪ್, ನಾವು ಹಿಂಗೆ ಹೋಗ್ತೀವಿ. ಸೊ ಒಂದೊಂದೇ ದೇವಸ್ಥಾನಗಳಿದು, ಒಂದು ಎರಡು ಮೂರು. ಆಮೇಲೆ ನೋಡ್ರಿ ಇಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ನೋಡ್ರಿ ಇಲ್ಲೇ ಇರೋದು. ಸೊ ಇದು ಬಂದ್ಬಿಟ್ಟು ಬ್ಯಾಂಕಾಕ್ ಟ್ರಿಪ್ ಇದು. ಸೊ ನಮಗೆ ಸೆವೆನ್ ಹಂಡ್ರೆಡ್ ಬಾಟ್ ಹೇಳ್ತವನೆ, ನೋಡ್ಬೇಕು ಎಷ್ಟು. ನಾವು ಇನ್ನೂ ಮಾತಾಡ್ತೀವಿ, ನೋಡೋಣ, ಹೇಳ್ತೀನಿ ನಾನು ನಿಮಗೆ ಎಷ್ಟಾಗುತ್ತೆ ಅಂದ್ಬಿಟ್ಟು. ಸೊ ಇವಾಗ ತಾನೇ ಇಲ್ಲಿ ಕ್ಯಾಶ್ ವಿಡ್ರಾಲ್ ಮಾಡ್ಕೊತಾ ಇದ್ದೀವಿ ಎ ಟಿ ಎಮ್ ಅಲ್ಲಿ. ತಾಯಿ ಎ ಟಿ ಎಮ್ ನಮ್ಮ ಹೋಟ್ಲ್ ಹತ್ರ ಇರೋ ಎ ಟಿ ಎಮ್ ಇದು. ಸೊ ಗೈಸ್, ಇವಾಗ ತಾನೇ ಎ ಟಿ ಎಮ್ ಅಲ್ಲಿ ವಿಡ್ರಾಲ್ ಮಾಡ್ಬಿಟ್ಟು ಇಲ್ಲಿ ಕುತ್ಕೊಂಡಿದ್ದೀವಿ. ಏನಂದ್ರೆ ಎ ಟಿ ಎಮ್ಮು ಅಲ್ಲಿ ವಿಡ್ರಾಲ್ ಮಾಡ್ಕೊಳೋದು ತುಂಬ ಬೆಸ್ಟು. ಸೊ ಗೈಸ್, ಕ್ಯಾಶ್ ಇದು ತಾಯ್ ಬಾಟ್ನ ನಾವು ನಾನೊಂದು ಸಜೆಷನ್ ಕೊಡ್ತೀನಿ ನಿಮ್ಗೆಲ್ರಿಗೂ, ಕಪಲ್ಸ್ಗಾಗಿರ್ಬೋದು ಮತ್ತು ಫ್ಯಾಮಿಲಿ ಅವ್ರಿಗಾಗಿರ್ಬೋದು. ಏನು ಮಾಡ್ತೀರಾ ಗೊತ್ತಾ, ನೀವು ಒಬ್ಬರು ಅಂದರೆ ಇಬ್ಬರಿದ್ರೆ ಸಾವಿರ ಬಾಟ್ ವಿಡ್ರಾಲ್ ಮಾಡ್ಕೊಳ್ರಿ. ಸೊ ಇಬ್ಬರಿಗಿಂತ ಜಾಸ್ತಿ ಇದ್ದರೆ ಒಂದು ಇಂಡಿಯಾಯಿಂದ ಬರಬೇಕಂದ್ರೆ ಸಾವಿರ ಬಾಟ್ ಮಾತ್ರ ಎಕ್ಸ್ಚೇಂಜ್ ಮಾಡಿಸ್ಕೊಂಬನ್ರಿ. ಆಮೇಲೆ ಇಲ್ಲಿ ಬಂದು ಏನು ಮಾಡ್ತೀರಾ ಗೊತ್ತಾ, ಇಂಡಿಯಾಲೇ ವಾವ್ ಕಾರ್ಡ್ ಅಂತ ಬರುತ್ತೆ. ವಾವ್ ಇದು F D based credit card ಇದು. ಸೊ ನೀವೇನು ಮಾಡ್ತೀರಾ ಗೊತ್ತಾ, ಇದು ಈ ಕಾರ್ಡ್ನ, ಸೊ ಇವಾಗ ನೀವು ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಿಗೆ ಒಂದು ಐವತ್ತು ಸಾವಿರ ರೂಪಾಯಿ ಖರ್ಚಿಗೆ ಎತ್ಕೊಂಡ್ ಬರ್ತೀರಾ ಅನ್ಕೊಳ್ರಿ. ಫಸ್ಟ್ ಐವತ್ತು ಸಾವಿರ ಎಫ್ ಡಿ ಮಾಡಿಸ್ಬಿಡ್ರಿ ವಾವ್ ಕ್ರೆಡಿಟ್ ಕಾರ್ಡಲ್ಲಿ. ಸೊ ಆ ಎಫ್ ಡಿ ಮಾಡಿಬಿಟ್ಟು ಅದನ್ನ ಎತ್ಕೊಂಬನ್ರಿ ಆ ಕಾರ್ಡ್ನ, ಓಕೆನಾ. ಸೊ ಇಲ್ಲಿ ಎತ್ಕೊಂಬಂದ್ಬಿಟ್ಟು ಇಲ್ಲಿ ನೀವು ವಿಡ್ರಾಲ್ ಮಾಡಿಕೊಂಡ್ರೆ ನಿಮಗೆ ಇಂಡಿಯಾಕಿನ ಎಕ್ಸ್ಚೇಂಜ್ ರೇಟ್ಕಿನ ಇಲ್ಲೇ ಬೆಸ್ಟು. ಯಾಕಂದರೆ ನಾವೇನು ಮಾಡಿದ್ವಿ ಗೊತ್ತಾ, ಎರಡು ಎರಡು ಸಾವಿರದ ಐವತ್ತೆರಡು ಸಾವಿರದ ಐನೂರು ರೂಪಾಯಿಗೆ ನಮಗೆ ಒಟ್ಟು ಬಂದಿದ್ದು ಇಪ್ಪತ್ತು ಸಾವಿರ ಬಾಟ್. ಐವತ್ತೆರಡು ಸಾವಿರದ ಐನೂರು ರೂಪಾಯಿಗೆ ಇಪ್ಪತ್ತು ಸಾವಿರ ಬಾಟ್ ಬಂತು ಇಂಡಿಯಾದಲ್ಲಿ ಎಕ್ಸ್ಚೇಂಜ್ ಮಾಡಿಸಿದ್ಕೆ. ಬಟ್ ಇವಾಗ ಜಸ್ಟ್ ನಾವು ಒಂದು ಹದಿನೇಳು ಸಾವಿರ ವಿಡ್ರಾಲ್ ಮಾಡಿದ್ರಿ, ಅಂದರೆ ಹದಿನೇಳು ಸಾ ಆರು ಸಾವಿರದ ಏಳ್ನೂರು ಬಾಟ್ ಏನೋ ವಿಡ್ರಾಲ್ ಮಾಡಿದ್ರಿ. ಸೊ ನಮ್ಗೆ ಖರ್ಚಾಗಿದ್ದು ಬರೀ ಹದಿನೇಳು ಹದಿನೇಳುವರೆ ಸಾವಿರ. ಸೊ ಆನ್ಲೈನಲ್ಲಿ ಏನು ಎಕ್ಸ್ಚೇಂಜ್ ರೇಟ್ ಇದೆಯೋ ಎಕ್ಸಾಕ್ಟ್ ರೇಟ್ ಇಲ್ಲಿ ಚೇಂಜ್ ಆಗುತ್ತೆ. ಸೊ ನೀವು ಅಷ್ಟೇ ಈ ಥರ ಮಾಡಿದ್ರೆ ನಿಮಗೂ ಬೆಸ್ಟು. ಸುಮ್ಮನೆ ನೀವು ಇಂಡಿಯಾಲ್ಲಿ ಜಾಸ್ತಿ ಕೊಟ್ಟು ವಿಡ್ರಾಲ್ ಮಾಡಿಸ್ಕೊಂಬ ಇದು ಕ್ಯಾಶ್ ಎಕ್ಸ್ಚೇಂಜ್ ಮಾಡಿಸ್ಕೊಂಬರೋದಕ್ಕಿಂತ ಇಲ್ಲಿ ಬರೋದು ಇಲ್ಲಿ ಬಂದು ಕಾರ್ಡಲ್ಲಿ ವಿಡ್ರಾಲ್ ಮಾಡೋದೇ ಬೆಸ್ಟು ಫೋರೆಕ್ಸ್ ಕಾರ್ಡಲ್ಲಿ. ಇನ್ನೊಂದು ಸ್ನೇಹಿತರೆ ಏನಂದರೆ, ಬ್ಯಾಂಕಾಕ್ ಸಖತ್ ಟ್ರಾಫಿಕ್ಕು, ಅದೇ ಸಖತ್ ಪಾರ್ಶ್ ಇದೆ ಕಂಟ್ರಿ ಇದು, ಇದು ಸಿಟಿ ಮಾತ್ರ. ಬಟ್ ಸಖತ್ ಟ್ರಾಫಿಕ್ ಇಲ್ಲಿ, ಆಲ್ಮೋಸ್ಟ್ ಸೇಮ್ ಟು ಸೇಮ್ ನಮ್ಮ ಬೆಂಗಳೂರು ಥರನೇ ಸಖತ್ ಟ್ರಾಫಿಕ್ಕು. ಅಂದರೆ ಏನಂದರೆ ಸಖತ್ ಪಾರ್ಶು, ಸಖತ್ ಕಾಸ್ಟ್ಲಿ ಕೂಡ ಇಲ್ಲಿ, ಹೆವಿ ಕಾಸ್ಟ್ಲಿ ಬ್ಯಾಂಕಾಕಲ್ಲಿ. ಕಾಸ್ಟ್ ಆಫ್ ಲಿವಿಂಗ್ ತುಂಬ ಜಾಸ್ತಿ ಐತೆ. river city ಗೆ ಬಂದಿದ್ದೀವಿ. river city ಗೆ ಬಂದಿರೋ ಕಾರಣ ಏನಂದರೆ, ಸೊ ನಾವು ಬೋಟಲ್ಲಿ ಇವಾಗ place to place place to place ಚ ಹಂಗೆ ಟ್ರಾವೆಲ್ ಮಾಡೋಣ ಅಂದ್ಬಿಟ್ಟು ಇವಾಗ ವ್ಯಾಟರನ್ನು, ಗ್ರ್ಯಾಂಡ್ ಪ್ಯಾಲೇಸು, ಸೊ ಈ ಥರ ಪ್ಲೇಸುಗಳೆಲ್ಲ ನಾವು ಇದ್ರ ನೀವು ಟ್ಯಾಕ್ಸಿ ಬುಕ್ ಮಾಡೋದಕ್ಕೆ ಟ್ಯಾಕ್ಸಿನೂ ಬುಕ್ ಮಾಡ್ಕೊಬೋದು. ಟ್ಯಾಕ್ಸಿ ಬುಕ್ ಮಾಡೋದಕ್ಕಿಂತ ನೀವು ಬಜೆಟ್ ಫ್ರೆಂಡ್ಲಿ ಆಗಿ ಹೋಗ್ಬೇಕಂದ್ರೆ ನೀವು river city ಲಿ ಬಂದು ಈ ಸ್ಪೀಡ್ ಬೋಟ್ಗಳಲ್ಲಿ ಹೋಗ್ಬಿಟ್ರೆ ಹೆವಿ ಬೆಸ್ಟ್ ನಿಮಗೆ. ಯಾಕಂದರೆ ಇದು ಗೌರ್ಮೆಂಟ್ ಮೇಂಟೆನೆನ್ಸು, ಖಾಲಿ ನಿಮ್ಗೆ ಇಪ್ಪತ್ತು ಮೂವತ್ತು ಬಾಟ್ಗೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ ಒಂದೊಂದು ಪ್ಲೇಸ್ಗೆ. ಸೊ ಒಂಥರ ಬಸ್ ಥರ. ಸೊ ಅದಕ್ಕೆ ಬೆಸ್ಟ್ ಅಂದರೆ ಈ ಸ್ಪೀಡ್ ಬೋಟುಗಳಲ್ಲಿ ಹೋಗೋದು. ಸೊ ಇದು ಬ್ಯಾಂಕಾಕ್ನ river city, ಸ್ಪೀಡ್ ಬೋಟುಗಳೆಲ್ಲ ಅಲ್ಲಿದ್ದಾವೆ. ಸೊ ಆರಾಮ್ಸೆ ಈತನ ಯಾರೋ ನಮ್ಮನ್ನು ಕರ್ಕೊಂಡು ಹೋಗ್ತವನೆ. ಸೊ ಇವಾಗ ಐಕಾನಿಕ್ ಸಿಯಾಮ್ ಅಂತ ಒಂದು ಪ್ಲೇಸ್ ಇದೆ. ಸೊ ಆರು ಬಾಟ್ ಕೊಟ್ರಿ ಅಷ್ಟೇ. ಆರು ಬಾಟಿಂದ ಹೋಗ್ತಾ ಇದೀವಿ ಐಕಾನಿಕ್ ಸಿಯಾಮ್ ಅನ್ನೋ ಒಂದು ಪ್ಲೇಸ್ಗೆ. ಸುಮ್ಮನೆ ಗೊತ್ತಿಲ್ಲ, ಸುಮ್ಮನೆ ಒಂದು ಗೂಗಲಲ್ಲಿ ಹಾಕಿದ್ರಿ ಯಾವುದಾದ್ರು ಒಳ್ಳೆ ಪ್ಲೇಸು, ಅದೇ ಇದು ಒಳ್ಳೆ ಪ್ಲೇಸು. ಓ ಮಸ್ತಾಗಿದೆ ಇದು ನೋಡೋದಕ್ಕೆ, ಸಖತ್ ಎ ಸಿ ಫುಲ್ಲು ಸಖತ್ತಾಗಿದೆ ಜಾಗ ಕುತ್ಕೊಳೋದಕ್ಕೆ ಕೂಡ. ಏನು ರಿವರ್ ಏನು ಅಷ್ಟು ಕ್ಲೀನಾಗಿಲ್ಲ ಇಲ್ಲಿ ಸ್ವಲ್ಪ.
ಗೈಸ್, ಇವಾಗ ಐಕಾನಿಕ್ ಸಿ ಎಮ್ ಹತ್ರ ಬಂದ್ರಿ. ಐಕಾನ್ ಸಿ ಎಮ್ ಹತ್ರ. ಆ್ಯಕ್ಚುಲಿ ಐಕಾನ್ ಸಿ ಎಮ್ ಏನಂದರೆ ಒಂದು ಮಾಲ್ ಇದು, ಶಾಪಿಂಗ್ ಮಾಲ್ ಇದು. ಅಲ್ಲಿ ಹೋಗ್ಬೇಕು, ಹೆಂಗಿದೆಯಾ ನೋಡ್ಬೇಕು.
ನಾವು ಬಂದಿರೋದು ತೋರ್ಸಯ್ಯ.
ನೋಡ್ರಿ, ಇದೇ ನಾವು ಬಂದಿದ್ದು ಕರೆಕ್ಟು. ಎಕ್ಸ್ಪೀರಿಯನ್ಸ್ ಮಾಡ್ರಿ ಸ್ಪೀಡ್ ಬೋಟಲ್ಲಿ. ಇಲ್ಲಿ ಬಂದಮೇಲೆ ಈ ಬೋಟಲ್ಲಿ ಒಂದು ಟೈಮ್ ಓಡಾಡ್ರಿ ಫೆರೀಲಿ, ಸಖತ್ತಾಗಿರುತ್ತಿದ್ದು ಓಡಾಡೋದಕ್ಕೆ. ಓ, ಸಖತ್ ದೊಡ್ಡದಿದು ಐಕಾನ್ ಸಿ ಎಮ್ ಮಾಲ್, ಸಖತ್ ದೊಡ್ಡದಿದೆ ಐಕಾನ್ ಸಿ ಎಮ್ ಮಾಲ್ ಇದು. ಸೊ ಇಲ್ಲಿ ಬಂದಿದ್ದೀವಿ, ಮಾಲ್ ಮಾತ್ರ ಸಖತ್ತಾಗಿದೆ. ಸೊ ಈ ದೇಶದ ಮಹಾರಾಜ ಇವರು. ಏನೇನೋ ರೋಲೆಕ್ಸ್ ಇದೆ ಇಲ್ಲಿ, ಮಸ್ತಾಗಿದೆ ಈ ಮಾಲ್. ಆ್ಯಕ್ಚುಲಿ ಆಲ್ಮೋಸ್ಟ್ ಸೇಮ್ ಅಲ್ಲ, ಒಂದು ಲೆವೆಲ್ಗೆ ನಮ್ಮ ಫಿನಿಕ್ಸ್ ಮಾಲ್ ಇದ್ದಂಗೆ ಇದೆ ಸ್ವಲ್ಪ ಲೈಟಾಗಿ ನೋಡೋದಕ್ಕೆ. ಬಟ್ ಸೇಮ್ ಎಲ್ಲ ಅಲ್ಲ, ಈ ಮಾಲ್ಗೂ ಆ ಮಾಲ್ಗೆ ಕಂಪ್ಯಾರಿಸನ್ ಇಲ್ಲ. ಬಟ್ ಗುರು, ಟರ್ಮಿನಲ್ ಟೂದು ಗುರು, ಇದು ಟೀಮ್ ನೋಡಿದ್ರೆ ಟರ್ಮಿನಲ್ ಟೂ ಥೀಮ್ ಇದ್ದಂಗೆ ಐತೆ ಗುರು. ಈ ಥೀಮ್ ನೋಡ್ರಿ, ಟರ್ಮಿನಲ್ ಟೂ ಥೀಮ್ ಇದ್ದಂಗೆ ಐತೆ ನೋಡ್ರಿ ಆ ಡಿಸೈನ್ಗಳು. ಹಾಂ, ಲಾಂಜ್, ಅದೇ ಟರ್ಮಿನಲ್ ಟೂ ಲಾಂಜ್ ಇದ್ದಂಗೆ ಇದೆ ಅದು. ಇದು ನೋಡೋದಕ್ಕೆ ಈ ಮಾಲು ಏನಪ್ಪ ಇದು, ಸಖತ್ತಾಗಿ ಮಾಡಿದ್ದಾರೆ ಇವ್ರು ಇಲ್ಲಿ ಆ್ಯಕ್ಚುಲಿ. ಏನು ಅಂಡಮಾನ್ ಫನ್ ಫಿಸ್ಟು, ಇಲ್ಲಿ ಯಾವುದೋ ಮೆಕ್ಡಾನಲ್ಡ್ಸಾ, ಕೆ ಎಫ್ ಸಿನೋ ಯಾವ ಇಲ್ಲ ಟ್ಯಾಕೋ. ವರ್ಲ್ಡ್ನ ಟಾಪ್ ಮೋಸ್ಟ್ ಬ್ರ್ಯಾಂಡುಗಳು ಇಲ್ಲೇ ಸಿಕ್ ಇಲ್ಲೇ ಇದಾವೆ ಈ ಒಂದು ಮಾಲಲ್ಲಿ. ಗುಚ್ಚಿ ಆಗಿರ್ಬೋದು, ಡಿಯೋರ್ ಆಗಿರ್ಬೋದು, ಇವೆರಡು ಫ್ರಂಟಲ್ಲೇ ಕಾಣಿಸ್ಬಿಡ್ತು. ಇನ್ನು ನೋಡೋಣ ಬೇರೆ ಬೇರೆ ಯಾವುದಿದೆ ಅಂತ. ಲೂಯಿಸ್ ವಿಟಾನ್, ಎಸ್, ಈ ಕಂಟ್ರಿಲಿ ಬರೀ ಲೂಯಿಸ್ ವಿಟಾನೇ ಇದ್ದಂಗಿದೆ. ಸಖತ್ತು ಲೂಯಿಸ್ ವಿಟಾನ್ದೆಲ್ಲ ಸಖತ್ತು ಇಲ್ಲಿ ಯೂಸ್ ಮಾಡೋದು ಆಲ್ಮೋಸ್ಟ್ ಈ ದೊಡ್ಡವರೆಲ್ಲ ಲೂಯಿಸ್ ವಿಟಾನ್ನೇನೋ. ಸೊ ನೆನ್ನೆನೂ ಲೂಯಿಸ್ ವಿಟಾನ್ದು ಶೋಗೆ ಹೋಗಿದ್ವಿ. ಮೇನ್ ಬ್ಯಾಂಕಾಕ್ನ ದೊಡ್ಡ ದೊಡ್ಡ ರೋಡುಗಳಲ್ಲೆಲ್ಲ ಲೂಯಿಸ್ ವಿಟಾನ್ದು ಅಂಗಡಿಗಳಿದ್ದಾವೆ. ಪ್ರಾದ ಇದೆ ಅವು. ಇದು ದೊಡ್ಡ ದೊಡ್ಡ ಟಾಪ್ ಮೋಸ್ಟ್ ಬ್ರ್ಯಾಂಡುಗಳೆಲ್ಲ ನಮ್ಮ ಕಡೆ ಮಾಲಲ್ಲೆಲ್ಲ ಕೆಲವು ಕೆಲವೊಂದು ಐದಾರು ಟಾಪ್ ಮೋಸ್ಟ್ ಬ್ರ್ಯಾಂಡುಗಳಿರುತ್ತೆ. ಇಲ್ಲಿ ವರ್ಲ್ಡಲ್ಲಿರೋ ಟಾಪ್ ಮೋಸ್ಟ್ ಬ್ರ್ಯಾಂಡುಗಳೆಲ್ಲ ಇಲ್ಲಿದ್ದಾವೆ. ಫುಲ್ ನೋಡಿ ಈಚೆ ಬರ್ತಾ ಇದ್ದೀವಿ. ಸೊ ಇವಾಗ ನೆಕ್ಸ್ಟು ವ್ಯಾಟರೂನ್ ಅಂತ ಒಂದು ದೇವಸ್ಥಾನ ಇದೆ, ಬುದ್ಧ ದೇವಸ್ಥಾನ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಏನು ಫೆರಿಲಿ ಯಾವ ಫೆರಿಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಯಾವ್ದು ಗುರು ನಮ್ಗೆ ಹೇಳಿದ್ದು? ಪೇರ್ ಒನ್ನ ಪಿಯರ್ ಒನ್ಗೆ ಹೋಗ್ರಿ ಅಂತ ಹೇಳಿದ್ದಾರೆ ಐಕಾನ್ ಸಿ ಎಮ್ಮಿಂದ.
ಬೋಟ್ ಟಿಕೆಟ್ ಸರ್ವಿಸ್ ಅಲ್ಲಿ, ಬೋಟ್ ಟಿಕೆಟ್ ಸರ್ವಿಸ್ ಇಲ್ಲೇ ತಗೊಂಬೇಕು.
ಹಾಂ, ಅದೇ ತಾನೇ ನಾವು ನೋಡಿದ್ದು.
ಹಾ ಬಾ.
ಸೊ ಗೈಸ್, ಇವಾಗ ನಲ್ವತ್ತು ಬಾತ್ ಕೊಟ್ಟು ಒಟ್ಟು ಒಂಥರ ಟೂರಿಸ್ಟ್ ಇದ್ರ ಥರ ಒಂದೊಂದು ಪ್ಲೇಸಸ್ಗೆ ಹೋಗೋ ಥರ ನಲ್ವತ್ತು ಬಾಟ್ ಕೊಟ್ಟು ಇಸ್ಕೊಂಡಿದ್ದೀವಿ. ಸೊ ನಮ್ಮದು ಬೋ ಇದು ಬರ್ತಾ ಇದೆ ಫೆರಿ, ಅದರಲ್ಲೇ ಹೋಗೋದು ಫೆರಿಲೇ. ಅಂದರೆ ಟೂರಿಸ್ಟ್ ಥರ ಸುಮ್ಮನೆ ಅಲ್ಲಿ ಆ ಜಾಗದಲ್ಲಿ ಹೋಗಿ ನಿಲ್ಲಿಸ್ತಾರೆ, ನೋ ಅಷ್ಟೇ, ಒ- ಒಳಗೆಲ್ಲ ಹೋಗೋಕ್ಕಾಗಲ್ಲ. ಹೋಗಿ ನಿಲ್ಲಿಸ್ತಾರೆ, ನೋಡ್ಕೊಂಡ್ ಬರ್ತಾ ಇರೋದು, ನೋಡ್ಕೊಂಡ್ ಮತ್ತೆ ಅಂದರೆ ಅಲ್ಲಿಂದನೇ ಈಚೆಯಿಂದನೇ ನೋಡೋದು. ಸೊ ಇದು ಬಂದ್ಬಿಟ್ಟು ಫಾರ್ಟಿ ಬಾಟ್ಸು. ಫ್ಯಾಮಿಲಿ ಕಪಲ್ಸ್ ಎಲ್ಲ ಹಿಂಗೆ ಇದೇ ತೊಗೊಳ್ರಿ. ಸುಮ್ಮನೆ ಒಂದೊಂದೇ ಒಳಗೋಗಿ ನಿಮ್ಗೆ ಟೈಮ್ ವೇಸ್ಟು, ಸುಮ್ಮನೆ ಅದು ಒಂಥರ ಟೈಮ್ ವೇಸ್ಟ್ ಅದು. ಅದಕ್ಕಿಂತ ಇದೇ ಬೆಸ್ಟು. ಅದೇ.
ಎಲ್ಲರೂ ಮೇಲೆ ಕುತ್ಕೊಂಡ್ರೆ ನಾವೇ ಬೇಕಾ? ನಾವು ಎ ಸಿ ಹೇಳಯ್ಯ ಅವ್ರಿಗೆ.
ನಲ್ವತ್ತು ಬಾಟ್ ಕೊಟ್ಟು ನಾವು ಇವಾಗ ಫೆರಿಲಿ ಹೋಗ್ತಾ ಇದೀವಲ್ಲ, ಸೊ ಇದೇ ಆ ಫೆರಿ, ಇದರಲ್ಲೇ ನಾವು ಇವಾಗ ಹೋಗೋದು. ಸುಮ್ಮನೆ ಒಂಥರ ಪ್ಲೇಸ್ಗಳು ತೋರಿಸುತ್ತಿದ್ದು, ಇದೇ ಬೆಸ್ಟು. ನಾವು ಕಾರ್ ನೋಡಿದ್ರೆ ಕಾರ್ ಸಖತ್ ಕಾಸ್ಟ್ಲಿ, ಸಾವಿರದ ಇನ್ನೂರು ಬಾಟು. ಇದ್ರಲ್ಲಿ ನೋಡ್ರಿ, ಎ ಸಿಲಿ ಹೋಗಿ ಎ ಸಿಲಿ ಬರ್ತೀವಿ, ಅದೇ ಪ್ಲೇಸ್ಗಳನ್ನ ತೋರಿಸುತ್ತೆ. ಸೊ ಗೈಸ್, ಇವಾಗ ಮೇಲೆ ಬಂದಿದ್ದೀವಿ ಕುತ್ಕೊಳೋದಕ್ಕೆ. ಸಖತ್ತಾಗಿದೆ ಡಬಲ್ ಡೆಕ್ಕರ್ದಿದು. ಸೊ ಇಲ್ಲಿ ಬಂದಿದ್ದೀವಿ, ಜಾಗ ಯಾವುದು ಸಿಗ್ತಾ ಇಲ್ಲ ಕುತ್ಕೊಳೋದಕ್ಕೆ, ಬಟ್ ನಿಂತ್ಕೊಂಬೋದೇನೋ ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಮಸ್ತಾಗಿದೆ ಇದು ನೋಡೋದಕ್ಕೇನೋ. ಸೊ ಇವಾಗ ಐಕಾನಿಕ್ ಸಿ ಎಮ್ ಇಂದ ಹೋಗ್ತಾ ಇದ್ದೀವಿ, ಐಕಾನ್ ಸಿ ಎಮ್ ಇಂದ ಬೇರೆ ಪ್ಲೇಸ್ಗೆ. ಫೆರಿನೇ ಸ್ವಲ್ಪ ಚೆನ್ನಾಗಿದೆ ಹೋಗೋದಕ್ಕೆ ಎಲ್ಲ.
ท่าเรือต่อไป ราช วงศ์ เอ็น ห้า ผู้โดยสารที่ต้อง
ಗ- ಬರೀ ಖಾಲಿ ನಲ್ವತ್ತು ಬಾಟ್ ಅಷ್ಟೇ ಇದು. guys, ಈ ಸಿಟಿ ರೌಂಡ್ಸ್ ಫೆರಿಯಲ್ಲಿ ಸಖತ್ತಾಗಿದೆ ಹೋಗೋದಿಕ್ಕೆ. ಏನು ಸಖತ್ ಫೀಲ್ ಇದೆ ಇದ್ರಲ್ಲಿ ಒಂಥರ. ಅದು ಡಬಲ್ ಡೆಕ್ಕರ್ ಅಲ್ಲಿ ಮೇಲೆ ಕುತ್ಕೊಂಡಿದೀನಿ, ಮಸ್ತಾಗಿದೆ. ಸೊ ಗೈಸ್, ಇದು ಬಂದ್ಬಿಟ್ಟು ವ್ಯಾಟ್ ಅರುಣ್ ಇದು. ಮೇ ಬಿ ನಂಗೂ ಗೊತ್ತಿಲ್ಲ ಇದು ಯಾವ್ದೋ ಪ್ಲೇಸು. ಹ್ಞೂ, ವ್ಯಾಟ್ ಅರುಣ್ ಅಲ್ಲ ಇದು, ಬಟ್ ಸಖತ್ತಾಗಿದೆ. ಒಂದು ಟೆಂಪಲ್ ಇದು, ಯಾವುದೋ ಟೆಂಪಲ್ ಇದು. ಸೊ ಗೈಸ್, ಇದು ವ್ಯಾಟ್ ಪೋ ಅಂತ ಇದು. ಸೊ ಇದು ವ್ಯಾಟ್ ಪೋ ಬುದ್ಧ ಕ್ಲೈಂಬಿಂಗ್ ಟೆಂಪಲ್ ಅಂತಾರೆ ಕೂಡ ಇದನ್ನ ಇಲ್ಲಿನ ಜನರು. ಸೊ ಇವಾಗ ಯಾವ್ದೋ ಬ್ರಿಡ್ಜ್ ಕೆಳಗೆ ಹೋಗ್ತಾ ಇದೀವಿ, ಮಸ್ತ್ ಇದೆ ಫೀಲ್. ಫ್ರಂಟಲ್ಲಿ ಬೇರೆ ಕುತ್ಕೊಂಡ್ಬಿಟ್ಟಿದೀವಿ ನಾವು. ಸೊ ಗೈಸ್, ಎಲ್ರಿಗೂ ರೆಕಮೆಂಡ್ ಮಾಡ್ತೀನಿ, ಈ ಫೆರಿಲ್ ಹೋಗೋದ್ ಮಾತ್ರ ಮಿಸ್ ಮಾಡ್ಕೋಬೇಡ್ರಿ. ಖಾಲಿ ನಲ್ವತ್ತು ಬಾಟ್ ಅಷ್ಟೇ, ಬರೀ ನಲ್ವತ್ತು ಬಾಟಲ್ಲಿ ಆರಾಮ್ಸೆ ಹೋಗಿ ಬರ್ಬೋದು. ಮಿಸ್ ಮಾತ್ರ ಮಾಡ್ಕೋಬೇಡ್ರಿ, ಕಪಲ್ಸೇ ಆಗಿರ್ಲಿ ಫ್ಯಾಮಿಲಿನೇ ಆಗಿರ್ಲಿ, ಮಿಸ್ ಮಾತ್ರ ಮಾಡ್ಕೋಬೇಡ್ರಿ ಇದೊಂದು. ಸೊ ಇವಾಗ ನೆಕ್ಸ್ಟ್ ಸ್ಟಾಪ್ ಇಲ್ಲಿಗೆ ಬಂದಿದೆ ಇದು. ಇದ್ರ ಹೆಸರು ಗ್ರ್ಯಾಂಡ್ ಪ್ಯಾಲೇಸ್ ಅನ್ಕೊಂತೀನಿ ಇದ್ರ ಹೆಸರು. ಮೇ ಬಿ ನನಗೂ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಒಂದು ಸ್ಟಾಪ್ ಹಾಕಿದ್ದಾರೆ ಲುಕ್ ಹಾಕೋದಕ್ಕೆ.
ಸೊ ಗೈಸ್, ಇದು ಇಲ್ಲಿನ ಫೇಮಸ್ ಟೆಂಪಲ್ ಇದು, ವ್ಯಾಟ್ ಅರುಣ್ ಅಂದ್ಬಿಟ್ಟು. ನಿಮಗೆ ಸಜೆಷನ್ ಏನಂದ್ರೆ, ಕಪಲ್ಸ್ಗೆ ಹೋಗಂಗಿದ್ರೆ ಹೋಗಿ, ಬಟ್ ಇಲ್ಲಿ ನೋಡ್ರಿ, ಈ ಥರ ಫೆರಿಲ್ ಬಂದು ಫೆರಿಲ್ ಹೋಗೋದೇ ಚೆನ್ನಾಗಿರೋದು. ಸುಮ್ಮನೆ ಹಿಂಗೆ ಒಳಗೋಗಿ ಅದೊಂಥರ ಅಷ್ಟೊಂದು ಇಷ್ಟ ಆಗಲ್ಲ ಅನ್ಕೊಂತೀನಿ. ಮೇ ಬಿ ಪ್ಲೇಸ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಬಟ್ ವ್ಯಾಟ್ ಹಿಂಗೆ ಫೆರಿಲಿ ನೋಡ್ಕೊಂಡು ಹೋಗೋದೇ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಗೈಸ್, ಇದು ಬಂದ್ಬಿಟ್ಟು ವ್ಯಾಟ್ ಅರುಣ್ ಟೆಂಪಲ್ ಅಂದ್ಬಿಟ್ಟು ಇಲ್ಲೊಂದು ಸ್ಟಾಪ್ ಹಾಕಿದ್ದಾರೆ ವಿಸಿಟ್ ಹಾಕೋದು, ಅಂದರೆ ಲುಕ್ ಆಗೋದಕ್ಕೆ. ಸೊ ಸ್ವಲ್ಪ ಅಫಿಷಿಯಲ್ ಆಗಿ ಇದೆ ಇದು ಟೆಂಪಲ್ ಇದು. ಸೊ ಇದೇ ಬೆಸ್ಟು, ಸುಮ್ಮನೆ ಅಲ್ಲಿ ಹೋಗಿ ಅದು ಇದು ಮಾಡೋದಕ್ಕಿಂತ ಇಲ್ಲಿ ಫೆರಿಲಿ ಬಂದು ಫೆರಿಲಿ ನೋಡ್ಕೊಂಡು ಹೋಗ್ಬೋದು ಇದನ್ನೆಲ್ಲ ಆರಾಮ್ಸೆ. ಖಾಲಿ ನಲ್ವತ್ತು ರೂಪಾಯಿ, ನಲ್ವತ್ತು ಬಾಟ್ ಕೊಟ್ಟರೆ ಕರ್ಕೊಂಬಂದವ್ರೆ. The Temple of Emerald Buddha ಅಂದ್ಬಿಟ್ಟು ಈ ಪ್ಲೇಸ್ ನೇಮು. ಸೊ ಸಖತ್ತಾಗಿದೆ ಇಲ್ಲಿಂದ ನೋಡೋದಕ್ಕೆ. ಅವ್ರು ಜಾಸ್ತಿ ಸುಮ್ಮನೆ ಹಿಂಗೆ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ, ಎಲ್ಲ ಫುಲ್ ಸ್ಟಾಪ್ ಹಾಕಿ ಅದನ್ನೆಲ್ಲ ನೋಡ್ಕೊಂಡ್ ಬರಕ್ ಬಿಡಲ್ಲ, ಹಿಂಗೆ ತೋರಿಸ್ಕೊಂಡು ಹೋಗ್ತಾ ಇರ್ತಾರೆ. ನಮಗೂ ಏನು ಒಳಗೋಗಿ ಸುತ್ತಾಡೋ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಸೊ ಅದಕ್ಕಾಗಿ ನಾವು ಇದೇ ತರ ಫೆರಿಲ್ ತಗೊಂಡಿದೀವಿ. ಕಪಲ್ಸ್ಗೂ ಇದೇ ಹೇಳೋದು, ಸುಮ್ಮನೆ ನೀವು ಅಲ್ಲಿ ಒಳಗೋಗಿ ನೀವೇನು ಎಂಜಾಯ್ ಮಾಡೋಕ್ಕಾಗಲ್ಲ ಅಲ್ಲಿ, ಸುಮ್ಮನೆ ಹಿಂಗೆ ನೋಡ್ಕೊಂಡು ಹೋಗ್ತಾ ಇರ್ಬೋದು ಅಷ್ಟೇ. ನಿಮ್ಗೆ ಅಷ್ಟು ಒಳಗೋಗ್ಬೇಕಂದ್ರೆ ಕೆಲವು ಸ್ಟಾಪ್ಗಳಿರ್ತಾವೆ, ಅಲ್ಲಿ ಇಳ್ಕೊಂಡು ಹೋಗ್ಬೋದು ನೀವು. ಎಕ್ಸಾಂಪಲ್ಗೆ ಇವಾಗ ನೋಡ್ರಿ, ವ್ಯಾಟರೂನಲ್ಲಿ ಸ್ಟಾಪ್ ಕೊಟ್ರು. ಸೊ ವ್ಯಾಟ್ ಅಲ್ಲಿ ಇಳ್ಕೊಂಡು ವ್ಯಾಟರೂನ್ಗೆ ಹೋಗಿ ವ್ಯಾಟರೂನ್ ನೋಡ್ಕೊಂಡು, ಸೊ ನೆಕ್ಸ್ಟ್ ಸ್ಟಾಪ್ಗೆ ಮತ್ತೆ ಇದೇ ಬೋಟ್ ಬರಲ್ಲ, ಬೇರೆ ಬೋಟ್ಗಳಿರ್ತವೆ. ಸೊ ಆ ಬೋಟಿಂದ ಬರ್ಬೋದು ನೀವು ನೆಕ್ಸ್ಟ್ ಸ್ಟಾಪ್ಗೆ. ಸೊ ಇದು the Temple of Emerald Buddha ಈ ಪ್ಲೇಸು. ಸೊ ಇದು ಸ್ವಲ್ಪ ಚೆನ್ನಾಗಿದೆ ನೋಡೋದಕ್ಕೆ. ಗೂಡ್ಸ್ ಇದು ಆಕ್ಚುಲಿ, ಇದು ಏನು ರನ್ನಿಂಗ್ ಬೋಟ್ ಅಲ್ಲ, ಇದು ಗೂಡ್ಸ್ ಬೋಟು. ಬಟ್ ಚಿಕ್ಕ ಬೋಟ್ ಇದನ್ನ ಎಳ್ಕೊಂಡು ಹೋಗ್ತಾ ಇದೆ ನೋಡ್ರಿ ಇಲ್ಲಿ. ಯಾವ್ದೋ ಸಣ್ಣ ಬೋಟು ಎಷ್ಟು ದೊಡ್ಡ ಗೂಡ್ಸ್ ವೆಹಿಕಲ್ನ ಎಳ್ಕೊಂಡು ಹೋಗ್ತಾ ಇದೆ ನೀರ್ ಮೇಲೆ. ಏನೋ ಗೂಡ್ಸ್ ಅದು ಏನಂತ ಗೊತ್ತಿಲ್ಲ ಆದ್ರೆ. ಹ್ಮ್ ಸೊ ಗೈಸ್, ಇವಾಗ ನಮ್ದು ಎನ್ ಒನ್ ತ್ರೀ ಲಾಸ್ಟ್ ಇದಕ್ಕೆ ಬಂದ್ಬಿಟ್ರಿ ನಾವು. ಖಾಲಿ ನಲ್ವತ್ತು ರೂಪಾಯಿ ಅಷ್ಟೇ ಇದು. Guys, finally it's completed. N one ತ್ರೀಗೆ ಬಂದ್ಬಿಟ್ರಿ. So ಇಲ್ಲಿಂದ ಮನೆಗೆ ಹೋಗೋದು ಅಷ್ಟೇ. ಇವಾಗ ಮನೆಗೆ ಹೋಗಲ್ಲ, ಬೇರೆ ಯಾವುದಾದ್ರು ಪ್ಲೇಸ್ಗೆ ಹೋಗೋದು. ಅಂದರೆ ಫೆರಿಯಿಂದ ಎಕ್ಸಿಟ್ ಆದ್ವಿ. ಸೊ ನಮ್ಮ.